ಗುಡ್ ಮಾರ್ನಿಂಗ್ ಒಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಯಾನು ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ, ಸಾರಿ ಕಂಟಿನ್ಯೂ ಮಲ್ತೊಂದುಲ್ಲೆ. ಮೂಲು ಓಡ್ ರೊಟ್ಟಿ ಮಲ್ಪುಗ ಅಂತ ಕಾವಲಿಗೆ ಎಣ್ಣೆ ಪೂಜೊಂದುಲ್ಲೆ. ಮೂಲು ಕಡೆದು ದೀತೆ ಮಲ್ತೊಂದುಲ್ಲೆ ಓಡ್ ರೊಟ್ಟಿ. ಮೂಲು ಆತುಂಡು ಲಾಯ್ಕ್ ಬೈದುಂಡು ಮಸ್ತ್ ಸಾಫ್ಟ್. ಯಾನ್ ಉಂದೆಕ್ ಒಂಚೂರು ಸೋಡಾದ ಪೊಡಿ ಪಾಡ್ದೆ, ಮಸ್ತ್ ಲಾಯ್ಕ್ ಬೈದುಂಡು. ಉಂದು ಕಂಚಿನ ಲೆಜ್ಜಿಂಚ. ಎಸ್ ಮೂಲು ಓಡ್ ರೊಟ್ಟಿ ರೆಡಿ ಆಂಡ್. ಬೊಕ ಚಟ್ನಿ ಮಲ್ತೆ, ಎಡ್ಡೆ ಆಪುಂಡು ಓಡ್ ರೊಟ್ಟಿಗ್. ಲಾಯ್ಕ್ ಬೈದುಂಡು ಓಡ್ ರೊಟ್ಟಿ. ಕೊರ್ಕ ಹಸ್ಬೆಂಡ್ಗ್. ಪಪ್ಪಾಯದ ಜ್ಯೂಸ್ ಮಲ್ತೆ. ಪಪ್ಪಾಯ ಒಂಜಿ ಒರಿದಿತ್ತುಂಡು ಮಲ್ಲ ಆಯ್ತ ಅರ್ಧ ಜ್ಯೂಸ್ ಮಲ್ತೆ, ಅರ್ಧ ದೀತೆ. ಬಯ್ಯನಗ ಹಸ್ಬೆಂಡ್ಗ್ ಜ್ಯೂಸ್ ಮಲ್ತ್ ಕೊರ್ರ. ನನ್ನೆಲ್ಲ ಈ ತೋರಿಂಡು ಗೈಸ್. ಯಾನ್ ಇನಿಯೇ ಖಾಲಿ ಮಲ್ಪೊಡು ದಾಯೆ ಪಂಡ ಎಂಕ್ಲು ಇನಿ ಬಯ್ಯಗ್ ಇಲ್ಲ ಪೋಪುನಕ್ಲು ಅಂಚ. ಗೈಸ್ ಉಂದು ಕಂಟಿನ್ಯೂ ವ್ಲಾಗ್. ಎಂಕ್ಲೆ ಇತ್ತೆ ಇಲ್ಲಗ್ ಪಿದರ್ದ ಅಮ್ಮ ನಡೆ ಒಂದು ಬಾಲ್ಯದ ಬರ್ಡೇ ಸೆಲೆಬ್ರೇಷನ್ ಮಲ್ಪುಗ ಅಂದು ಮುರಂದೊಕ ಪನ್ನೊಂದುಲ್ಲೆರ್ ಅಂಚ ಪೋಯಿಂದು. ಬೊಕ್ಕ ಬಾಲೆಗೊಂಜಿ ಪೊಪ್ಪ ಕೆಬಿತ ಗೆತೊಂದೆರ್ಗೆ ಅಂಚ ತೂಕ ಏನಿ ಎಂಚಿತ್ನಂದು. ಎನ್ನ ಮೀದು ಬಾಲೆನ್ ಪೂರ ಪಿದಟ್ ಪೂರ ಬಿಡ್ತೆ, ಬಾಲೆ ಎದುರುದಿಲ್ಲಡುಲೋಲು. ಬೊಕ್ಕ ಹಸ್ಬೆಂಡ್ ಬತ್ತದಿತ್ತೆ ಮೀಯೊಂದುಲ್ಲೆರ್. ನನ ಪೋಪುನ ಗೈಸ್ ನಿಕ್ಲೆಗ್ ನನ್ನ ಕಾರ್ಡ್ ತಿಕ್ಕುವೆ. ಇನಿ ವಾಶ್ ಮಲ್ತ್ ಪಾಡಿಯೆ ಅಂತ ಇತ್ತುಂಡು ಹಸ್ಬೆಂಡ್ನ ಪ್ಯಾಂಟ್ ಮತ್ತು ಅಂಚ ವಾಶ್ ಮಲ್ತ್ ಪಾಡಿಯೆ. ಬೊಕ್ಕ ಎಲ್ಲೆ ಬತ್ತದ ಬೊಕ್ಕ ಉದಾಸೀನ ಆಪುಂಡು. ಎಲ್ಲೆ ಬಯ್ಯನಗ ಬಿದಾಡುವ ಅಂಚ ಗೈಸ್. ಇತ್ತೆ ಪೂರ ಲಾಕ್ ಮಲ್ಪೊಡು ಸರಿ. ಹಾಂ ಗ್ಯಾಸ್ ತಪ್ಪಾದ ಜಂತು. ಹಸ್ಬೆಂಡ್ ನನ್ನ ಪೂಜೆ ಆದ್ ಪಿದಡುಂಡು. ಹ್ಞೂ ಹಾಫ್ ಉಂಡು. ಹಾಂ ಫ್ರಿಜ್ ಇಪ್ಪಡು ಯಾನ್ ಪೇರುಂಡು ಇಟ್ಟು ಪೇರುಂಡು ಗೈಸ್. ಇತ್ತೆ ಇಲ್ಲಡೆ ಪತೋಡು ಐನಿಜಿನ ಹಾಳಾಪುಂಡು.
ಎನ್ನ ಪೂಜೆ ಅಂಡಿತೆ ಪಿದಾಡೊಂದುಲ್ಲೆರ್. ಪಿದಾಡ್ದಾಯಿ ಬೊಕ್ಕ ಎಂಕ್ಲು ಪೋಪುನ. ಇತ್ತೆ ಟೈಮು ಸಿಕ್ಸ್ ಆವೊಂದು ಬತ್ತುಂಡು. ನನ ಇಲ್ಲಾಗ ಪೋನಾಗ ಸೆವೆನ್ ತರ್ಟಿ ಏಯ್ಟ್ ಆಪುನ ಅಂದ್. ಆರು ಬೇಲೆಡ್ ಬನ್ನಗನೆ ಲೇಟ್ ಆಂಡ್ ಆಫೀಸಿರ್ದು. ಆರೆಗೊಂಜಿ ಮೀಟಿಂಗ್ ಇತ್ತು, ನಂಚ ಲೇಟ್ ಆಂಡ್. ಇಜ್ಜಿಂಡ ಮಧ್ಯಾಹ್ನ ಬರ್ಪೆ ಬಂದಿತ್ತೇರು, ಒಂಜಿ ತ್ರೀ ಓ ಕ್ಲಾಕ್ ಅಂಚ ಬರ್ಪೆ ಬಂದಿತ್ತೇರು. ಬನ್ನಗನೆ ಲೇಟ್ ಆಂಡ್ ಅಂಚ. ಮತ್ತೆ ಜಲಜಕ್ಕ ಬೊಕ್ಕ ಅನ್ನೆ ಅತ್ತಿಗೆ ಪೂರ ಬರ್ಪೆ ಪಂತೇರು. ತೂವೊಡು ಏರ್ ಮಾತ ಬೈದೇರಂದು. ಅನ್ನೆ ಇತ್ತೆಲ್ಲ ಕಾಲ್ ಮಲ್ತಿ, ಬರೋದು ಯಾನ್ ಬರೊಂದುಲ್ಲ ಅನ್ ಪಂಡೆ. ಮತ್ತೆ ತೂವೊಡು. ಇತ್ತೆ ಬೊಕ್ಕ ಎಲ್ಲೆ ಆಟಿ ಆಟಿ ಕಡಪುಡ್ರೆನ್ನ ಬಾಬಿನ ನಮ್ಮನಿಲ್ಲಾಗ. ಅಂಚ ಎಲ್ಲ ಗಮ್ಮತ್ತುಂಡು ಗೈಸ್ ಇಲ್ಲಡ್. ಆರೇನು ಆಟಿ ಕಡಪುಡ್ರ ಒಂಜಿ ಟೆನ್ ಟೆನ್ ಡೇಸ್ ಅದನ್ನು ಕುಲ್ಲುವೆರಾರ ಅಮ್ಮನಿಲ್ಲಡೆ. ಇಲ್ಲ ನಾಗರ ಪಂಚಮಿ ಉಂಡತೆ, ಆನಿ ಆರೇನು ಲೆತ್ತ ಬರ್ಪುನ ಪಂಡ ಐತ ದುಮ್ನಾನಿ ನಾಗರ ಪಂಚಮಿಗ್ ಪೇರ್ ಮೈಪುರುಂಡತೆ. ಅಂಚ ಆರೇನು ಎಂಕ್ಲ್ನ ಕುಟುಂಬದಿಲ್ಲಗ್ ಲೆತ್ತ ಪೋಡುಂದುಂಡು. ಅವು ಕೆಲವೆರ್ನ ಇಂಚೆಪ್ಪುಂಡತೆ ಉಲ್ಟ ಪಲ್ಟ ಪಂಡ ನಾಗರ ಪಂಚಮಿ ದಾನಿ ಇಪ್ಪುಂಡು ಪೇರ್ ಮೈಪರ, ಕೆಲವೆರ್ನ ದುಮ್ನಾನಿ ಇಪ್ಪುಂಡು, ಕೆಲವೆರ್ನ ಮನದಾನಿ ಇಪ್ಪುಂಡು. ಅಂಚ ಅಂಚ ಆದಿಪ್ಪುನಗ ಅರೇನು ಎಂಕ್ಲ್ನ ಕುಟುಂಬದಡೆ ಲೆತ್ತ ಪೋಯಿಂದು ಆತೆ ಗೈಸ್. ಇನಿ ಯಾರೆಡ ಪಾತೆರ್ಪವೆ ಗೈಸ್. ಆರ್ ಒಂಚೂರು ಚೂರು ಪಾತೆರ್ನ ಅಂಡ ಗಮ್ಮತ್ ಪಾತೆರ್ವೆರ್. ಕ್ಯಾಮರಾ ಎದುರು ಬನ್ನ ಮಾತ್ರ ಒಂಚೂರು ನರ್ವಸ್ ಆಪೆರ್. ಇನಿ ಯಾನ್ ಆರೆಡ ಪಾತೆರ್ಪವೆ ಗೈಸ್ ನಿಕ್ಲೆಡ ಮಾತ. ನವ್ಯ ಸಿಸ್ ಒರ್ತಿ ಕಮೆಂಟ್ ಮಲ್ತಿತ್ತೇರ ಇರ್ನ ಬಾಬಿಡ ಪಾತೆರ್ಪಲೆಂದು, ಐಕೋಸ್ಕರ ಅಂಡಲೆ ಯಾನ್ ಪಾತೆರ್ಪವೆ. ಎಂಕುಲು ಪಿದಡಿಯ ಪೋಂದುಲ್ಲ.
ಊರುಗು ಚೂರು ಟ್ರಾಫಿಕ್ ಉಂಟು.
ಈರ್ ಇಂಚಾನಕ್ಕೊಂದು ಪಂಡೆ ನೆನ್ನ ಪೂರ ಅನ್ಸಬ್ಸ್ಕ್ರೈಬ್ ಮನ್ಪೇರ ಅಂತ.
ಸರಿ, ಆರು ಕಾಂಟ್ರಾಕ್ಟರ್. ಸರಿ, ಟಾಟಾ ಡ್ರೈವಿಂಗ್ ಮಲ್ಪಾರೆ.
ಏ
ಬಲೆ.
ಬಾಯ್ ಮಾಡುಚ್ಚೆ.
ಗಂಟೆ ತನಿತೆ?
Six fifty.
ಹಾಂ.
Six fifty.
ಏಳು ಏಳರಕ್ಕೆ ಇತ್ತು.
ಏಳರ ಹಾಕೊಂಡೆ.
ಒಂಜರೆ ಒಂಜಿ ಕಾಲು ಗಂಟೆ ಬೋಡು. ನಾನು ಬೀಸ್ ರೋಡ್ ಗತ್ತು ಅಂದ ಬೀಸ್ ರೋಡ್ ಗತ್ತು ಪೋಯಿ. ಅಮ್ಮ ದಾದಮ್ಮ ಓ.
ಈರ್ನೊಟ್ಟಿಗೂ ವ್ಲಾಗ್ ಮಲ್ಪೊಡು ಪಂತೀರಿ.
ಏರು.
ಡೈಲಿ ವ್ಲಾಗ್ ಒಂಜಿ ಒಂಜಿ ದಿನ ಮಲ್ಪುಗ ಮಾರ್ನಿಂಗ್ ಟು ಈವ್ನಿಂಗ್.
ಅಂದ.
ಗೈಸ್ ತುಲೆ ಉಂದು ಒಂಜಿ ಬಜಿ ರಗಳೆ ಉಂದು ಇಂಚ ಫೋನಾಗ ಉಂತೊಡೆ.
ಚೂರು ಗ್ಲಾಸ್ ಇಲ್ಲ ಚೂರು
ಹಾ ಉಂದು ಇಂಚೆನೆ ನನ್ನ ಪೋಯಿನೇಟಲ್ಲ ಕುಲ್ಲು ಜೋಲ್ ಗೈಸ್ ಬಚ್ಚು ನಿಂಕ್ ತುಲೆ ಬೊಲ್ಪುದ ಮೈತೆ.
ಹಾಂ.
ಹ್ಮ್ ತುಲೆ ಗೈಸ್ ಒಂಜಿ ಚೂರು ಕುಲ್ಲು ಜೋಲ್ ಅಮ್ಮ ಕುಲ್ಲಮ್ಮ. ಹ್ಮ್ ಒಂದೇ ಸಮಸ್ಯೆ ಕಾರ್ಡ್ ಬರ್ತದೆ ಫುಲ್ ತೂವೊಡು ಗೊತ್ತಂಡೆ ಕುಲೊಂದು ತೂವರ ಅಪ್ಜಿ ಉಂತೊಂದು ತೂವೊಡು ಉಂತುನ ಮಾತ್ರ ಅಲ್ಲೇ ಕಂಫರ್ಟೇಬಲ್ ಎಂಕ್ ಮೂಲು ಬಚ್ಚುಂಡು ಬೊಕ ಕೂಚಿಲೆ ಟ್ರಾಫಿಕ್ ಅಂತ ಟ್ರಾಫಿಕ್ ಉಂಡು ಇನಿ ಶನಿವಾರ ಅಂಚ ಮಸ್ತ್ ಟ್ರಾಫಿಕ್ ಉಂಡು.
ಟ್ರಾಫಿಕ್ ಟ್ರಾಫಿಕ್ ಶುರು ಆಂಡ್.
ಅಯ್ಯ ಈ ಸ್ಯಾಟರ್ಡೆ ಅದು ಟ್ರಾಫಿಕ್ ತುಲೆ ಫುಲ್ ಬ್ಲಾಕ್. ಪಂಡ ಸ್ಯಾಟರ್ಡೆ ಪೂರ ಆಲ್ಮೋಸ್ಟ್ ಊರಿಗೆ ಮಾತ ಪಿದಾಡ್ವೇರು. ಸ್ಯಾಟರ್ಡೆ ಹಾ ಟ್ರಾಫಿಕ್ ಭಯಂಕರ ಟ್ರಾಫಿಕ್ ಉಂಟು ಸ್ಯಾಟರ್ಡೆ ಪಂಡ ಕೆಲವು ಊರಿಗೆ ಮಾತ ಪೋಪೇರತ್ತೆ ಅಂಚ ಫುಲ್ ಟ್ರಾಫಿಕ್ ಜಾಮ್ ಆತಂಡ ಅಡಿಗೆ ಎಂಕುಲು ಮಾತ್ರ ಎತ್ತನಾಗ ಎನ್ ಮಾರ ಆಪುಂಡ ಅಂತ.
ಜಯ ಜಯ ಕೃಷ್ಣ.
ಬರ್ಸಲ ಬರೋದುಂಟು ಪಣಿ ಪಣಿ ಬರ್ಸ
ಹ್ಮ್ ಅದೊಂಚೂರು ಗೇರ್ದಲ್ಲಿ ಪಾಡ್ಬೇಕು.
ಇಂಚಿ ಬಲ್ಲಪ್ಪ.
ನಮ್ಮ
ಹಾ
ಈಸಿಲಿ
ಫುಲ್ ಟ್ರಾಫಿಕ್ ಚೂರು ಎದುರು ಪೋಂಡು ಅಲ್ಲೂ ಫುಲ್ಲು ಬ್ಲಾಕ್ ಆತಂಡ ಎದುರು.
ಏರ್ಪೋರ್ಟ್ ಬರ್ಬೋದು ಮಾತ್ರ.
ಹೈದರಾಬಾದ್.
ಅದೇ.
ತಿರ್ಗಾವಡ.
ನಾನು ನೋಡಿ ತಿರ್ಗಾನ ಒಂದು ಪೆಟ್ಟು ಪಾಡುವೇರು ನಮಕ್ ಮಡಂತ್ಯಾರ ಏ ಬೀಸ್ ರೋಡ್ ಬತ್ತ ಗೈಸ್. ಕೊಡೆದಾಯ್ ದಾದಂಡಲ ತಿನ್ಕ ಬಂದಿತ್ತೆ. ಒಂಜಿ ಹೋಟೆಲ್ ಪೋಂದಿಲ್ಲ, ಹೋಟೆಲ್ ಹತ್ತು ಒಂಥರ ಪಾನಿಪುರಿ ತಲೆ ಕಲ್ಲ ಲೈಟೆಡ್. ಬರ್ಸ ಪನಿ ಪನಿ ಬರ್ಸ ಬರೊಂದು. ಹಾ, ಬರ್ಚ ಪತನ್ವೆ ಪತನ್ವೆ. ಮಸಾಲೆ ಪುರಿ ಒಂಜಿಗೆ ತೊಂಡ, ಗೋಬಿದೆ ತೊಂಡೊಂಜಿ. ಎಂಕಲ್ ನನ್ನೆಲ್ಲ ರೀಚ್ ಆತು ಜಾ. ಟೈಮು ಏಯ್ಟ್ ಓ ಕ್ಲಾಕ್ ಆಂಡ್. ನನ್ನ ಪೋಂದುಲ್ಲ. ನಾನು ಎಂಕಲ್ ರೀಚ್ ಆನಾಗ ಏಯ್ಟ್ ತರ್ಟಿ ಆಪು ಗೈಸ್. ಹಾ, ಮುಲ್ಪ ಒಂಚೂರು ಬೆಳಕು ಬೆಳಕು ಬೆಳಕು. ಜಲಜಕ್ಕ ಕ್ಯಾನ್ಸಲ್ ಗೈಸ್, ಆರ್ ಬರ್ಪುಜೀರ್ಗೆ. ಆರ್ ಏಪಲ್ ಅಂಚೆ ಲಾಸ್ಟ್ ಮೂಮೆಂಟ್ ಆರ್ ಅಂಚೆನೆ ಪನ್ಪುನ ಏಪಲ. ಎಂಕಲ್ ರೀಚ, ಎಂಕಲ್ ಒಟ್ಟೊಟ್ಟಿಗೆ ಬರ್ತೀನ ಅತ್ತಿಗೆ ನಕ್ಕಲು ಎಂಕಲ್. ಹಾಯ್ ಮೈತಿದ್ಯಾರ್ಲು ಒಂಜಿ ಬಲ್ತೀನಿ ಗೈಸ್. ತೂಲೆ ನಿಗ ಪನ್ಪಾರ ನೋಡು ವ್ಲಾಗ್ ಮಲ್ಪ್ಲೆಂದು ಯಾನ್ ಎಂಚ ಮಲ್ಪನ ಆರ್ ಬಲ್ಪೇರು ಊರ್ ಬಿಡ್ದು. ಆಫ್ಟರ್ ಲಾಂಗ್ ಟೈಮ್ ಮದಿಮೆ. ಮೂಜಿ ತಿಂಗೋಲ ಬೊಕ್ಕ ಇತ್ತ ಬರ್ತೀನಿ. ನಮ್ಮನಿಲ್ಲಡೆ ಗೆಸ್ಟ್ ಬೈದಿರ್ದಿ. They ಮೂಲ್ ಮಲ್ಲ ಗೆಸ್ಟ್ ಬೈದಿ. They ಅರೇನ್ ತುಚ್ಪಡ್ಗೆ ಸರಿ ತುಲು.
ಮದಿಮೆ ಮದಿಮೆ.
ವ್ಲಾಗಿ.
ವಿಡಿಯೋ.
ಬೊಗ್ಗು ಬೈದೆ ಗೈಸ್.
ಅಭಿನಕ್ಕ ಅಭಿನಕ್ಕ.
ಟನ್. ಇದು ತಿನ್ನ. ಗೈಸ್, ಇಲ್ಲಿ ನೋಡಿ, ಇಲ್ಲಿ ಎಂತನ ಸ್ಪೆಷಲ್ ಉಂಟು ಗೈಸ್. ಆ ಉಂದೇ ರಾಮ್ ಫುಟ್ ಟಿಗಿರಿಗಿರಿ. ಒಂಜಿ ಗೋಣಿ, ಒಂಜಿ ಗೋಣಿ ಅತ್ತ, ಒಂಜಿ ಚೀರ ಉಂಡು ಗೈಸ್. ಒಂದು ಏರು ಅನ್ನೆ ಬದಿದ್ನಾ?
ಇಂಚಿನ ಇಂಕ.
ಏ, ಚಾಕಿ ಕೊಡ್ಬೇಡಿ ಅಮ್ಮು, ಕೊರೊಚ್ಚಿ ಚಾಕಿ.
ಬೋರ್ಡ್ ಪಲ್ಲೆ ಬೋಡೆ ಚಾಕಿ ಎಂಕಿ ಚೀಜ ಕಿಸ್ಕೊಲ್ಲಮ್ಮ.
Thank you ಬನ್ನಿ, thank you ಬನ್ನಿ.
ಅಮ್ಮ ಎಂಚ ಎಂಚ ಅಮ್ಮ ಅರಿಗೆ
ಒಂದು ಬಾಲೆಗ್ ಬರ್ಡೇ ಗಿಫ್ಟ್ ವಿನಿತನ್ನಲ ಸಂಗೀತ ಸೈಕಲ್ ಗೈಸ್. ಗಂಟು ಬಿಚ್ಚಾರ್ನ ಒಂದು ಜನ ಕಂಡನೆ. ಫೈನಲಿ ಎಕ್ಸ್ಪ್ರೆಷನ್.
ಮಾಮ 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 ಮಾಮ.
ಪಲ್ಲೆ ಕುಚ್ಚ ಕುಚ್ಚ ಪಲ್ಲೆ.
ಹಾ, ಅದಟ್ಟು ನೀರ್ದ ಬಾಟ್ಲಿ ಬರೋಣ.
ಹೆಂಗ ತೂನ ಗೊತ್ತಾ?
They ತುಪ್ಪಿ ಬೈದೆ ಗೈಸ್, ಮೂಲು ತೇಜ್ ಬೈದೆ.
ಎಂಕ್
ಸುಂದುತ್ತಲೆ ಎನ್ನ ಬಾಬಿನ ಗಿಫ್ಟ್. ಇತ್ತೆ ಬಾಲೆ ಗುಂದೆನೆ ಪಾಡ್ಗ ಪಾಡ್ಗನಾ ಪುಚ್ಚುಗೆ. ಗೈಸ್, ಒಂದು ಬಾಬಿನ ಅಂಗಿ ಬಾಲೆ ಗಿಫ್ಟ್ಗೆ ಚವೇನೆ ಪಾಡ್ಗಂದು.
ಎನ್ನ
ರಡ್ಡು ಜನ ತಲವೆ, ಅಣ್ಣನಲ್ಲ ಬಾಬಿನ. ಬಜ್ಜಿ ಕಿರ್ಕಿರಿ ಮಾರೆ ಅಕ್ಲಿ ಪಾತೆರ್ನ. ವಾವ್, ಸೂಪರ್ ಅಮ್ಮು.
ಸೂಪರ್.
ಏನಪ್ಪ ಬರ್ಡೇ? ಹಾಯ್ ಪನ್ನಲ್.
ಟೊಪ್ಪಿ ಬೋಡೆ.
ಹಾ, ಟೊಪ್ಪಿ ಟೊಪ್ಪಿ ಪಾಗ. ವಾವ್.
ಹಾ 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 ಕೆಬಿತ್ತ.
ಮೂಲು ಓಪನ್.
ಹೌದು, ಅವು ಬರ್ಡೇ ಗರ್ಲ್ ರೆಡಿ ಆಯಿಲ್ ಗೈಸ್. ಆಯ್ತೆ ಕೆಬಿತ್ತ ಗೈಸ್. ಇತ್ತೆ ಪೊಪ್ಪ ಕೊನೆ ಇದನ್ನೊಂಜಿ ಕೆಬಿತ ಪಾಡ್ಕ.
ಮಾತ.
ಹಾ. ಗೈಸ್, ಉಂದೆನ್ನ ಪೊಪ್ಪನ ಗಿಫ್ಟ್ ಬಾಲೆಗ್, ಗೋಲ್ಡ್ ಕೆಬಿತ್ತ ರಿಂಗ್. ಒಂದೇ ಎಂಚುಂಡು. ಮುಲಿಯಾ ಜ್ಯುವೆಲರ್ಸ್ ಗೆತೊನ್ಯಗೆ ಲಾಯ್ಕ್ ಉಂಡು ಗೈಸ್. ಅಜ್ಜನ ಗಿಫ್ಟ್. ಪೊಪ್ಪ ಗೊತ್ತಲ್ಲ. ಹಾಯ್ ಬಲ್ಲೆ, ಹಾಯ್ ಬಲ್ಲೆ, ಹಾಯ್ ಬಲ್ಲೆ, ಹಾಯ್ ಬಲ್ಲೆ. ಆತುಲೆ. ಅನನ್ನ ಪಾತಿ. Happy birthday. ಬಲೆ ಫೋಟೋ ತೆಪ್ಪಲಿಂದ ಬಂಗರ್ನ.
ಹಾ, ಸೂಪರ್.
ಮೋದಿಯರೇ ಈರದ್ದು ಓಡುದು, ಮೋದಿಯರೇ ಈರ ಬಿತ್ತು.
Blue, blue, black, blue, blue, blue.
ಅಮ್ಮ ಹೊಸ ತಂಗ್ಯಾ?
ಹತ್ತು ಕೈ ಕುಂಟು. ಕೆಬಿತ್ತದಲ್ಲಿ.
ಅಮ್ಮ.
ಬಾಯ್ ಬನ್ನಿ, ಬಾಯ್ ಬನ್ನಿ.
ಪ್ರಶಾಂತಣ್ಣ they cake ತುಲೆ. ಬೋಲು ಸೆಲೆಬ್ರೇಷನ್ ಉಂಟು.
ಅಮ್ಮ, ಮೂಲ ಮೂಲ.
ಅಯ್ಯೋ, ಸಂಜೀವ್ ಸರ್ ಜೋರು.
To you.
ಈಗ ಮನೆ ಬೇಡ.
ಸೆಲೆಬ್ರೇಷನ್ ಉಂಟು ಗೈಸ್.
Happy birthday to you.
ತೆಲ್ಪಲೆ ತೆಲ್ಪಲೆ.
Yes.
ಪುಲಿ ಏರು ಅಭಿನಂಡ.
Smile.
ಎಂಟು ಮಾರ್ರೆ. ಏನಿರ ಚಾರ್ಜ್ ಚಾರ್ಜ್ ಹಾಕ್ತೀನಿ ನಾನು ಪರ್ಚೇಸ್.
ಒಂದು ಫಾರಿನ್
ಅಲ್ತಲೇ ಪಾಪಂತಲ್ಲಪ್ಪ ಪಾಪಂತಲ್ಲ ಅದೇ ಪಾಪಿ ಒಂದು ಕನ್ಫ್ಯೂಸ್.
ಅಮ್ಮ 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 ಅಮ್ಮ. ಎಸ್,
ಒಂದು ಕಿಸೆಗೆ ಉಂಡೆ ಜಗುತ್ತ ಉಂಡೆ ಪೂರ ಕುಲ್ಲೆ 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 ಕೆಲವು ಕುಲ್ಲೆ.
ಅಪ್ಪ.
Happy birthday. Happy birthday.
ಒಂದು ಐಫೋನ್.
ಐಫೋನ್.
ಗೈಸ್, ಒಂದು ಅತ್ತಿಗೆ ಡ್ರೆಸ್ ಬಾಲಿಗೆ ಗಿಫ್ಟ್ಗೆ ಚಡ್ಡಿಲ ಅಂಗಿಲ. ಒಂದು ಬಾಬಿನ ಬೊಕ್ಕ ಸೈಕಲ್ ಇಂಬೇರೆ ಕನತಿನ. ಬೊಕ್ಕೊಂಜಿ ಇಂದು ಅಣ್ಣನಲ ಬಾಬಿನಲ. ವನಸ್ ಮಂತೊಂದುಲ್ಲೆರ್ ಗೈಸ್, ಪೂರ ವನಸುಡು ಬಿಸಿ.
ಒಂದು ಸೈಯರ್.
ಅಬ್ಬೋ ಮಾರ್ರೆ. ಗೈಸ್, ಒಂದು ರಾಮ್. ವಾವ್ ಗೈಸ್, ಗೈಸ್. ಬೆಸ್ಟ್ ಕುಕ್ಕು ಗೈಸ್. ಅಂಚೆಂಕ್ಲು ಕುಡ್ಲಾರ್ದಿಡೆ ಬತ್ತ ಪಾಯಸ ಮಲ್ಪರೆ ಎಂಕ್ಲೆನ್ ತರ್ಪುಡು ಇಂಚ ಕ್ಯಾಮರಾಮ್ಯಾನ್ ಬಾಬಿ ಅವಳು ಎಂಕ್ ಹೆಲ್ಪರ್ ಅದು ಸಂಗ್ ಸಂಕೆ ಗ್ಯಾಸ್ ಉಂಡದ ಇಂಚ ಸೂಪ್ ಮತ್ತು ಫ್ರೈ ಮಲ್ಪೊಡು ಗೈಸ್. ಅವಾಯ್ಡ್ ಮಲ್ಪಲೆ ಚೂರು. ಮೆಸ್ಸಿ ಉಂಡು ಗೈಸ್. ಅವು ಇತ್ತೆ ಅಡಿಗೆ ಮಲ್ಪುನತೆ ಅವು ಅಂಚ ಅಂಚಿಂಚ ಒಂದು ಯಾವ ಕೈನ ಕಾಯ್ಡ
ಕುಡ್ಲಾರ್ದು ಬರ್ತದೆ.
ಎಲ್ಲ ಪೋಪುನ ಗೈಸ್. ಸರಿ ಗಿಟ್ಪುನ ಮುಲ್ತೋದು ಯಾವ ಸಾಕಾಣೆ. ನಾನು ಒಂಜಿ ವರ್ಷ ಅಲ್ಲೇ ತರ್ರಜ್ಜಿ ಬಿರ ಆಟಿಗು ಕಡಪುಡ್ನ ಗಮ್ಮತ್ತು ಮಂತದ ಕಡಪುಡ್ನ ಗೈಸ್.
ಎಲ್ಲ ಡ್ರೆಸ್ ಇರುತ್ತೆ.
ಪಂಡ್ರಾಬ್ ಜಲಂಗಿ ಪೋದುಲೆ ತರಲ್ಲ ಅವು. ಆ ಪ್ರಶಾಂತ್ ಅನ್ನಿ ಬರ್ತಿರ್ತ ಅಡಿಗೆ.
ವಿಡಿಯೋ ಪಾಡ್ನ ಲಾಗ್.
ಪತ್ ದೀಲಾರ್ನ ಆರು ಬಾರಿ ಪಾತಿರುವೆ ಒತ್ತಲ್ಲ ಅಡಿಗೆ ಒತ್ತಲೆ ಆರ್ನ ಮರ್ಯಾದೆ ಪೋಡು.
ಯಾವತ್ತ?
ಯಾವ ಅಮ್ಮ ಏನು ಮೂಲು ಕೊತ್ತೊಂದುಲ್ಲೆ ಇನ್ನೊಂದುಲ್ಲೇರು. ಕ್ಯಾಮರಾ ಬಣ್ಣ ತುಲಾರ್ ಪಾಪ ದಕ್ಲೆ ಕಾಣ್ಪುನ.
ನಮ್ಮ ಪ್ರಶಾಂತ್ ಅಲ್ಲ ಇದು.
ಅದು ಮಾತ್ರ ತೂಪೇರು ಮಾರ್ರೆ ಲಾಗ್. ಜನಕ್ಕೆ ಏನು.